Audio Jungle.
ತಾಲೂಕಿನ ಅರಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಕರ್ನಾಟಕ ಬ್ಯಾಂಕ್ ಲಿಮಿಟ್ಗೆ ಸೇರಿದ ಎಟಿಎಂ ಕೇಂದ್ರಕ್ಕೆ ಪದ್ಮ ಎಂಬುವರು ಇಂದು ಬೆಳಗ್ಗೆ ಸುಮಾರು ಹನ್ನೊಂದು ಮೂವತ್ತರ ಸಮಯದಲ್ಲಿ ತನ್ನ ಖಾತೆಯಿಂದ ಹಣ ಹಿಂಪಡೆಯಲು ತೆರಳಿದ್ದು, ಅದೇ ಸಮಯಕ್ಕೆ ಸರದಿ ಸಾಲಿನಲ್ಲಿ ನಿಂತಿದ್ದ ಅಪರಿಚಿತ ಯುವಕನೋರ್ವ ಮುಗ್ಧತೆಯಿಂದ ಹಣ ತೆಗೆದುಕೊಡುತ್ತೇನೆ ಎಂದು ವಿನಂತಿಸಿದ್ದಾನೆ. ಅವಿದ್ಯಾವಂತರಾದ ಅವರಿಗೆ ಎಟಿಎಂ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲದೆ ಇದ್ದುದರಿಂದ ತನ್ನ ಎಟಿಎಂ ಕಾರ್ಡ್ ಅನ್ನು ನೀಡಿ ತೆಗೆದುಕೊಡುವಂತೆ ತಿಳಿಸಿದ್ದಾರೆ. ಅದರಂತೆ ಮೊದಲಿಗೆ ಮಹಿಳೆಯ ಖಾತೆಯಲ್ಲಿರುವ ಒಟ್ಟು ಹಣವನ್ನು ಪರಿಶೀಲಿಸಿ ನಂತರ ಹತ್ತು ಸಾವಿರ ಹಣವನ್ನು ತೆಗೆದುಕೊಟ್ಟು ತನ್ನ ಕೈಚಳಕದ ಮೂಲಕ ಮಹಿಳೆಯ ಮೂಲ ಎಟಿಎಂ ಕಾರ್ಡ್ ಅನ್ನು ಬದಲಿಸಿ ಅದೇ ರೀತಿ ಇರುವ ಇನ್ಯಾರದೋ ಎಟಿಎಂ ಕಾರ್ಡ್ ಅನ್ನು ನೀಡಿ ಕಳಿಸಿದ್ದಾನೆ. ಮನೆಗೆ ಬಂದು ಕೆಲ ನಿಮಿಷಗಳಲ್ಲಿ ತನ್ನ ಖಾತೆಯಿಂದ ಹಣ ಖಾಲಿಯಾಗುತ್ತಿರುವ ಬಗ್ಗೆ ಸಂದೇಶಗಳು ಬರುತ್ತಿರುವುದನ್ನು ಗಮನಿಸಿ ಗಾಬರಿಗೊಂಡ ಅವರು ತಕ್ಷಣ ಬ್ಯಾಂಕಿಗೆ ಬಂದು ಪರಿಶೀಲಿಸಿದಾಗ ತನ್ನ ಖಾತೆಗೆ ಕನ್ನ ಹಾಕಿದ್ದು ಸರಿಸುಮಾರು ಐವತ್ತು ಸಾವಿರ ಹಣವನ್ನು ದೋಚಿ ವಂಚನೆ ಮಾಡಿರುವುದಾಗಿ ಮಹಿಳೆ ತನ್ನ ಅಳಲನ್ನು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ಬ್ಯಾಂಕ್ಗಳಲ್ಲಿ ಸಹಿ ಮಾಡಲು ತಿಳಿದವರಿಗೆ ಎಟಿಎಂ ಕಾರ್ಡ್ ನೀಡುವುದು ಸಹಜ. ಆದರೆ ವಿಪರ್ಯಾಸವೇನೆಂದರೆ ಸಹಿ ಮಾಡಲು ತಿಳಿದ ಬಹುತೇಕ ಗ್ರಾಮೀಣ ಭಾಗದ ಎಟಿಎಂ ಗ್ರಾಹಕರಿಗೆ ಓದಲು ಬರೆಯಲು ಬರುವುದಿಲ್ಲ ಹಾಗೂ ಎಟಿಎಂ ಕಾರ್ಡ್ ಬಳಕೆ ಬಗ್ಗೆ ತಿಳಿದಿರುವುದಿಲ್ಲ. ಇಂತಹ ದೌರ್ಬಲ್ಯವನ್ನೇ ಅಸ್ತ್ರವನ್ನಾಗಿ ಬಳಸುವ ಕೆಲ ಖತರ್ನಾಕ್ ಖದೀಮರಿಗೆ ಇದೊಂದು ಕತ್ತಲೆಯಲ್ಲಿ ದಾರಿದೀಪವಾದಂತಿದೆ. ಖತರ್ನಾಕ್ ಖದೀಮರು ತಾಲೂಕಿನ ವಿವಿಧ ಎಟಿಎಂ ಕೇಂದ್ರಗಳಲ್ಲಿ ಇದೇ ರೀತಿ ಹಲವು ಮುಗ್ಧರಿಗೂ ತನ್ನ ಕೈಚಳಕ ತೋರಿಸಿದ್ದು, ಎಟಿಎಂ ಬಳಕೆ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಇರುವ ಗ್ರಾಹಕರು ಬಹಳ ಎಚ್ಚರಿಕೆಯಿಂದ ಬಳಸುವಂತೆ ಹಾಗೂ ಖುದ್ದಾಗಿ ಬ್ಯಾಂಕಿನಲ್ಲೇ ವ್ಯವಹರಿಸುವುದು ಸೂಕ್ತ ಎನ್ನುವುದು ನಮ್ಮ ಕಳಕಳಿ.
ದುಡ್ಡಿಲ್ಲ ಅಂತಂದ್ರೆ ಫಸ್ಟಿಗೆ ಒಂದ್ಸಲಿ ಹತ್ತು ಸಾವಿರ ತೆಕ್ಕೊಟ್ರು. ಇನ್ನೊಂದ್ಸಲಿ ಬೇಕು ತೆಕ್ಕೊಡಿ ಅನ್ನೋ ಹೊತ್ತಿಗೆ ಆಮೇಲೆ ಬನ್ನಿ ಅಮ್ಮ, ಇದ್ರಲ್ಲಿ ದುಡ್ಡಿಲ್ಲ ಅಂತ ಅಂದರು. ಮತ್ತೆ ಬರೋ ಹೊತ್ತಿಗೆ ಮನೆಗೆ ಹೋಗ್ತಿದ್ದಂಗೆ ಮೆಸೇಜ್ ಬರ್ತಾ ಇದೆ, ಅದ್ರಲ್ಲಿ ದುಡ್ಡು ತೆಗಿತಾ ಇರೋದು. ಅದಕ್ಕೆ ನಾನು ಒಂದೇ ಸರಿಗೆ ಬಂದಾಗ ಇಲ್ಲಿ ಎ ಟಿ ಎಮ್ ಚೇಂಜ್ ಆಗಿದೆ ಅಂತ ಗೊತ್ತಾಯಿತು.
ಆ, ಮತ್ತೆ ಅವಾಗಲೇ ಇನ್ನೊಂದು ಸರ್ತಿ ನಾಲ್ಕು ಸಾವಿರ ಡ್ರಾ ಮಾಡಿದ್ದೇನೆ. ಆಮೇಲೆ ಮತ್ತೆ ನಾಲ್ಕು ಸಾವಿರ ಡ್ರಾ ಮಾಡಿದ್ದೇನೆ. ಮತ್ತೆ ಹತ್ತು ಸಾವಿರ ಒಂದು ಸರ್ತಿ ಡ್ರಾ ಮಾಡಿದ್ದೇನೆ. ಮತ್ತೆ ಹತ್ತು ಸಾವಿರ ಡ್ರಾ ಮಾಡಿದ್ದೇನೆ. ಆದರೆ ಇವ್ರು ಏನು ಮಾಡಿದ್ದಾರೆ ಅಂದರೆ, ಅವನ ಎ ಟಿ ಎಮ್ನ ಇವ್ರಿಗೆ ಕೊಟ್ಟಿದ್ದಾರೆ. ಇವರಿಗೆ ಗೊತ್ತಾಗಿಲ್ಲ, ಒಂದೇ ಥರ ಎ ಟಿ ಎಮ್ ಅಲ್ವಾ, ನಂದೇ ಎ ಟಿ ಎಮ್ ಅಂತ ಅಂದ್ಬಿಟ್ಟು ತೊಗೊಂಡೋಗಿದ್ದಾನೆ. ಆದರೆ ಮನೆಗೆ ಹೋದ್ಮೇಲೆ ಮೆಸೇಜ್ ಬರ್ತಾನೆ ಇರೋದ್ರಿಂದ ಫೋನ್ ಮಾಡಿ ಹೇಳಿದ್ದಾರೆ ನಮ್ಮ ಅಕ್ಕ. ಫೋನ್ ಮಾಡಿ ಹೇಳಿರೋದ್ರಿಂದ ಅವ್ರು ಮತ್ತೆ ಬಂದು ಇಲ್ಲಿ ಚೆಕ್ ಮಾಡಿದಾಗ, ಬ್ಯಾಂಕಲ್ಲಿ ಕೇಳಿದಾಗ, ನಿಮ್ಮದು ಎ ಟಿ ಎಮ್ ಚೇಂಜ್ ಆಗಿದೆ, ಬೇರೆಯವ್ರು ತೊಗೊಂಡಿದ್ದಾರೆ. ಅವ್ನು ತೊಗೊಂಡವನು ಸ್ಕ್ಯಾಮ್ ಮಾಡಿ ಎ ಟಿ ಎಮ್ ಬ್ಯಾಲೆನ್ಸ್ನ ಚೆಕ್ ಮಾಡಿಬಿಟ್ಟು ಎ ಟಿ ಎಮ್ಮಿಂದ ದುಡ್ಡು ಡ್ರಾ ಮಾಡಿಕೊಂಡು ಅವನೀಗ ಓಡೋಗಿದ್ದಾನೆ. ಹುಡುಕ್ ಕೊಟ್ಟರೆ ಒಳ್ಳೆಯದು. ಈ ಥರ ಒಂದು ದುಡ್ಡು ತೆಗಿಯೋಕ್ಕೆ ಬರ್ಲಿಲ್ದವ್ರು ಏನು ಮಾಡ್ಬೇಕಂತಂದ್ರೆ, ಪಾಪ ಗೊತ್ತಿರೋರ್ ಕೈಲಿ ತೆಗೆಸ್ಕೊಳ್ಳಿ, ಬಿಟ್ಟರೆ ಇಲ್ಲ ಅಂದರೆ ಗೊತ್ತಿರೋರು ಅಕ್ಕಪಕ್ಕ ಇದ್ದಾಗ ನೋಡ್ಬಿಟ್ಟು ತಗೋಬೇಕು. ಈ ಥರ ಸ್ಕ್ಯಾಮ್ ಮಾಡೋಕ್ಕೆ ನಾವುಗಳೇ ದಾರಿ ಮಾಡ್ಕೊಡ್ತಾ ಇದ್ದೀವಿ. ಮತ್ತೆ ಇದನ್ನ ಏನು ಮಾಡ್ಬೇಕಂತಂದ್ರೆ, ನಮಗೆ ಆಗಲ್ಲ ಅಂತ ಅಂದರೆ ಒಂದು ಬ್ಯಾಂಕಿಗೆ ಹೋಗಿ ಯಾರ ಕೈಲಾದ್ರು ಚಲನಾರು ಬರ್ಸ್ಕೊಂಡು ತೊಗೊಳೋ ಅಂಥದ್ದು ಒಂದು ಒಳ್ಳೆ ಉದ್ದೇಶ ಅಂತ ಅನ್ಕೊಂತೀನಿ ನಾನು.
Ganesh, T V forty six Malenadu News, Belur.